ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಸುಲಭದಲ್ಲಿ ಬೇಗ ಆಗ್ತದೆ ಕೂಡ. ಹೊಸ ರೀತಿಯ ತಿಂಡಿ ಮಾಡಿ ನಿಮಗೆ ತೋರಿಸುವ ಇವತ್ತು. ಅರ್ಧ ಕೆಜಿ ಬೆಳ್ತಿಗೆ ಉಂಟು, ಇದು ರಾತ್ರಿ ನೆನೆಯಿಟ್ಟು ತಂದೇನೆ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಮತ್ತು ಒಂದು ಚಿಕ್ಕ ಪೀಸ್ ಶುಂಠಿ ನೋಡಿ, ನಾಲ್ಕು ಸಲ ಬೆಳ್ಳುಳ್ಳಿ, ಒಂದು ಹಸಿಮೆಣಸು. ಜಾಸ್ತಿ ಹಾಕಿದರೆ ಖಾರ ಆಗ್ತದೆ, ಒಂದು ಸಾಕು. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಬಾಯ್ಲ್ ರೈಸ್ ಅಂದರೆ ಕುಚ್ಚಲಕ್ಕಿ ಅನ್ನ. ವೈಟ್ ರೈಸ್ ಕೂಡ ಇದರ ಬದಲು ಹಾಕ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತಂದರೆ ಆಯಿತು. ಈಗ ಸ್ವಲ್ಪ ಉಪ್ಪು ಹಾಕುವ, ಎಷ್ಟು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿದ್ರೆ ಆಯಿತು. ನೋಡಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕಿದ್ರೆ ಮಾತ್ರ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ಕರಿಬೇವು ಕೊತ್ತಂಬರಿ ಸೊಪ್ಪು ಇದ್ರೆ ಹಾಕಿದ್ರೆ ಆಯಿತು, ಇಲ್ಲದ್ರೆ ಹಾಕದಿದ್ರೆ ಕೂಡ ಆಗ್ತದೆ. ಅಷ್ಟು ತೆಳು ಸಾಕು, ಜಾಸ್ತಿ ದಪ್ಪ ಬೇಡ. ಮತ್ತೆ ಸ್ವಲ್ಪ ದಪ್ಪ ಆದರೆ ವಾಪಸ್ ನೀರು ಹಾಕ್ಲಿಕ್ಕೆ ಆಗ್ತದೆ. ನೋಡಿ, ಸ್ವಲ್ಪ ಎಳ್ಳೆ ಎಣ್ಣೆಯನ್ನು ಹಚ್ಚುವ. ಇದು ಕಬ್ಬಿಣದ ಕಾವಲಿಗೆ ಎಣ್ಣೆ ಹಚ್ಚೇ ಮಾಡಬೇಕು, ಇಲ್ಲದೆ ಎದ್ದೇಳುದಿಲ್ಲ ದೋಸೆ ಎಲ್ಲ. ನೋಡಿ, ಕಾವಲಿ ಬಿಸಿ ಆದ ತಕ್ಷಣ ಹೀಗೆ ಹಿಟ್ಟು ಹಾಕಿದ್ರೆ ಆಯಿತು, ದೋಸೆ ಮಾಡೋದು ಈ ರೀತಿ. ನಾನ್ ಸ್ಟಿಕ್ ಕಾವಲಿ ಕೂಡ ಮಾಡ್ಬೋದು ದೋಸೆ. ಕಬ್ಬಿಣದ ಕಾವಲಿ ಮಾಡಿದರೆ ರುಚಿ ಜಾಸ್ತಿ, ಹಾಗೆ ಕಬ್ಬಿಣದ ಕಾವಲಿ ತಗೊಂಡ್ರೆ ಒಳ್ಳೆಯದು. ಮೂವತ್ತು ಸೆಕೆಂಡ್ ಮುಚ್ಚಿಟ್ರೆ ಸಾಕು, ಮತ್ತೆ ಜಾಸ್ತಿ ಮುಚ್ಚಿಟ್ರೆ ಕಪ್ಪು ಆಗ್ತದೆ ದೋಸೆ. ನೋಡಿ, ಸೈಡ್ ಸೈಡ್ ಬೆಂಕಿ ಹೋದ ಹೋಗದಿದ್ರೆ ನೋಡಿ ಈ ರೀತಿ ಎದ್ದೇಳುದಿಲ್ಲ. ನೋಡಿ, ಎಲ್ಲ ಕಡೆ ಇದಕ್ಕೆ ಬೆಂಕಿ ಹೋಗ್ಬೇಕು. ನೋಡಿ ಈ ರೀತಿ ಇಲ್ಲಿ ಬೆಂಕಿ ಎಲ್ಲಿ ಹೋಗಿದೆ ಅಲ್ಲಿ ಎದ್ದೇಳ್ತದೆ. ನೋಡಿ, ಇದು ಬೆಂಕಿ ಸರಿಯಾಗಿ ಹೋಗ್ಲಿಲ್ಲ ನೋಡಿ ಇಲ್ಲಿಂದ, ಹಾಗೆ ಆಗ್ತದೆ. ಸರಿಯಾಗಿ ಬೆಂಕಿ ತಾಗಬೇಕು ಇದಕ್ಕೆ ಕಬ್ಬಿಣದ ಕಾವಲಿಗೆ. ಈ ಕಾವಲಿಗೆ ಬೆಂಕಿ ಜಾಸ್ತಿ ಆದ್ರೂ ಆಗುದಿಲ್ಲ, ಕಡಿಮೆ ಆದ್ರೂ ಆಗುದಿಲ್ಲ, ಸರಿಯಾಗಿ ಬೆಂಕಿ ತಾಗಬೇಕು. ಅಂದ್ರೆ ಇದು ಒಲೆಯಲ್ಲಿ ಮಾಡುದಲ್ಲ, ಹಾಗೆ ಗ್ಯಾಸಲ್ಲಿ ಆದ್ರೆ ಸರಿಯಾಗಿ ಬೆಂಕಿ ಇಡ್ಲಿಕ್ಕೆ ಆಗ್ತದೆ ನಮ್ಗೆ ಹೆಚ್ಚು ಕಮ್ಮಿ. ನೀರು ದೋಸೆ ಮಾಡೋಕ್ಕಿಂತ ನಿಮಗೆ ಈ ರೀತಿ ಮಾಡ್ಬೋದು, ಎಲ್ಲ ಮಸಾಲೆ ಎಲ್ಲ ಹಾಕಿ ಪರಿಮಳ ಕೂಡ ಚಂದ ಉಂಟು. ನೋಡಿ, ಹೊಸ ರೀತಿಯ ದೋಸೆ ಇದು. ದೋಸೆ ಉಂಟಾ, ನೀರು ದೋಸೆಗಿಂತ ಕೂಡ ಒಳ್ಳೆ ಇರ್ತದೆ ತಿನ್ಲಿಕ್ಕೆ. ಮಕ್ಕಳೆಲ್ಲ ತಿನ್ನದಿದ್ರೆ ಈ ರೀತಿ ಮಾಡಿಕೊಡಿ ದೋಸೆ, ಪದಾರ್ಥ ಇಲ್ಲದೆ ತಿನ್ಲಿಕ್ಕೆ ಆಗ್ತದೆ. ಮತ್ತೆ ಪದಾರ್ಥ ಹಾಕಿ ಕೂಡ ತಿನ್ಬೋದು. ಮತ್ತೆ ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ದೋಸೆಯನ್ನು.